Hi friends, welcome to Kundapura Henmakla Lifestyle. ನಾವಿವತ್ತು ಎಲ್ಲಿ ಬಂದಿದ್ದು ಗೊತ್ತಾ? ನಾವು ಮೊನ್ನೆ ಅಷ್ಟೇ ವಿಡಿಯೋ ಹಾಕಿತ್ತು ಸಾಲಿಗ್ರಾಮದ ಗಣಪತಿನೆಲ್ಲ, ಹಾಗೆ ಕೋಟದ ಗಣಪತಿದು ಹಾಕತ್ತಂತ ಹೇಳಿತ್ತಲ್ಲ, ಹಂಗಾಗಿ ಅದನ್ನು ತೋರಿಸುವ ಅಂತ ಹೇಳಿ ನಾವಿವತ್ತು ಕೋಟಕ್ಕೆ ಬಂದಿತ್ತು. ಕಣಿ ಕೋಟ ಅಮೃತೇಶ್ವರಿ ದೇವಸ್ಥಾನದಲ್ಲೇ ಇಟ್ಟದ್ದು ಈ ಗಣಪತಿನ. ಇಲ್ಲಿ ರಂಗೋಲಿ ಸ್ಪರ್ಧೆ ಎಲ್ಲ ಆತಿತ್ತು ದೇವಸ್ಥಾನದ ಒಳಗೆ. ಈಚೆ ಸೈಡ್ ಸಭಾಭವನದಲ್ಲಿ 50 ಗಣಪತಿ ಇಟ್ಟಿದ್ರು 50ನೇ ವರ್ಷದ ಸಂಭ್ರಮಕ್ಕೆ. ಕಣಿ ಎಷ್ಟು ಜನ ಇದ್ರು, ನಾವು ಹೋಪತಿ ತುಂಬ ಜನ ಇದ್ದೀರ ಕಣಿ.
ಇಲ್ಲಿ ಕಣೆ ಒಂದೊಂದು ಗಣಪತಿ ಕಾಣೆ, ಅದಕ್ಕೆ ಕೆಳ ಹೆಸರು ಸಹ ಕೊಟ್ಟಿರ ಅಲ್ಲಿ ಕಾಣೆ.
ತುಂಬ ಅವತಾರ ಮಾಡಿದ್ರು, ಒಳ್ಳೆ ಆಯ್ತು ಮಾತ್ರ. ಗಣಪತಿ ಸಣ್ಣ ಸಣ್ಣ ಮೂರ್ತಿ ಮಾಡಿದ್ರ ಒಳ್ಳೆ ಬಂದಿತ್ತು ಕಣಿ.
ನಮಗೂ ಖುಷಿ ಆಯ್ತು. ನಾವು ಫಸ್ಟ್ ಟೈಮ್ 50 ಗಣಪತಿ ಕಂಡದ್ದು.
ನಾವು ಹೋದ ಸರಿ ಒಂದು ಸರಿ ಏನೋ ತೋಡ್ಕಟ್ಟಲ್ಲಿ 30 ಗಣಪತಿ ಏನೋ ಮಾಡಿದ್ರು, 25-30 ಸರಿ ನೆನಪಿಲ್ಲ. ಆವತ್ತಲ್ಲಿ ಹೋಯಿದಿತ್ತು. ಇದು ಒಂದೇ ಸ್ಟೇಜ್ ಅಲ್ಲ, ಅಷ್ಟು ಖುಷಿ ಆಯ್ತು ಕಾಮಕ್ಕೆ. ಎಷ್ಟೋ ಜನ ಎಲ್ಲಿಂದೆಲ್ಲ ಬಂದಿದ್ರು ಮತ್ತು ಪ್ರೋಗ್ರಾಮು ಅಷ್ಟೇ ಒಳ್ಳೊಳ್ಳೆ ಪ್ರೋಗ್ರಾಮ್ ಮಾಡಿದ್ರು ಕಣಿ. ಇದೊಂದು ಗಣಪತಿ ಕಣಿ, ವಿದ್ಯಾರ್ಥಿ ಗಣಪತಿ ಚಂದ ಇತ್ತು ಕಣಿ, ಶಾಲೆ ಯೂನಿಫಾರ್ಮ್ ಹಾಕೋದು.
ಹೌದು, ಬೇರೆ ಬೇರೆ ಥರದ್ದೆಲ್ಲ ಮಾಡ್ಯಾರ. ನಾವು ಅದು ಆ ಥರದ್ದು ಮಾಡ್ತಾರಂತೇಳಿ ನಮಗೂ ಗೊತ್ತಿರಲಿಲ್ಲ. ಇದು ಸ್ಪೆಷಲ್ ಸ್ಪೆಷಲ್ ಅನ್ಸತ್ತೆ ನಮಗೂ ಕಂಡ. ಇಲ್ಲಿ ಕಣೆ,
ಮತ್ತು ಮುಂಚೆ ಎಲ್ಲ 5 ದಿನ ಇಡ್ತಿದ್ರು, ಇವತ್ತು ಈ ಸರಿ ಅಂತಂದ್ರೆ 50ನೇ ವರ್ಷ ಅಲ್ಲ, ಹಾಗಾಗಿ 9 ದಿನ ಇಟ್ಟಿದ್ರು. ಹಾಗಾಗಿ ದೂರ ದೂರದಿಂದ ಬಪ್ಪರಿಗೂ ಕಾಮಕ್ಕೊಂದು ಒಳ್ಳೆ ಅವಕಾಶ.
ಇಲ್ಲಿ ಕಾಣೆ, ಒಂದೊಂದೊಂದೊಂದೇ ಗಣಪತಿನ ವೆರೈಟಿ ವೆರೈಟಿ ಆಗಿ ಮಾಡ್ಯಾರ.
ಈ ಗಣೇಶೋತ್ಸವದ ಸಂಭ್ರಮಕ್ಕೆ ಅಂದರೆ ಸುವರ್ಣ ಸಂಭ್ರಮಕ್ಕೆ ಇವರು 50 ಗಣಪತಿ ಇಟ್ಟದ್ದು. ಹಾಗೆ 50 ಜನ ಅಂದರೆ ಇಷ್ಟು ವರ್ಷ ಗಣಪತಿ ಹಬ್ಬಕ್ಕೆ ಯಾರೆಲ್ಲ ಸಹಕಾರ ಕೊಟ್ಟಿರ ಆ 50 ಜನರ ಸನ್ಮಾನ ಕಾರ್ಯಕ್ರಮನೆಲ್ಲ ಇಟ್ಕೊಂಡಿದ್ದೀರ. ಮತ್ತು ಎಲ್ಲ ಗಣಪತಿನ ಮಾಡೋದು ಯಾರು ಅಂತೇಳಿ ಹೇಳಿದ್ರೆ ಕೋಟದ ವಿನಯ ಆಚಾರ್ ಅಂತೇಳಿ ಅವ್ರು ಗಣಪತಿ ಮಾಡೋದು ವೀಡಿಯೋನು ನಾವು ಈ ಹಿಂದೆ ನಮ್ದು ಯೂಟ್ಯೂಬ್ ಚಾನಲ್ ಹಂಗೆ ಹಾಕಿತ್ತು. ಬೇಕಾದ್ರೆ ಅದ್ರದ್ದು ಲಿಂಕನ್ನು ನಾವು ಹಾಕಿರುತ್ತೆ, ನೋಡ್ದಿದ್ದವ್ರು ಆ ವೀಡಿಯೋನ ಕಾಣ್ಲಕ್ಕ. ತುಂಬ ಅವ್ರು ಗಣಪತಿ ಮಾಡತ್ ನಾವು ಆ ದಿನ ಅದು ಹೆಂಗೆ ಮಾಡ್ತಾರೆ ಅವ್ರದ್ದು ಇಂಟರ್ವ್ಯೂ ಟೈಪೇ ಮಾಡಿದಿತ್ತು ನಾವು. ಈ ಎಲ್ಲ ಗಣಪತಿ ಕಂಡ್ರ ಮೇಲೆ ನಿಮ್ಗೆ ಗೊತ್ತಾಯ್ತು ಅವ್ರ ಕಲೆ ಹೆಂಗಿತ್ತು ಅಂತೇಳಿ ಹೇಳಿ. ಎಷ್ಟು ಚಂದ ಗಣಪತಿ ಮಾಡಿರ್ ಕಾಣಿ, ವೆರೈಟಿ ವೆರೈಟಿ.
ಮತ್ತು ಹೆಚ್ಚು ದಿನ ತಗೊಳ್ಲಿಲ್ಲ ನಮ್ರಿ ಈ ಗಣಪತಿ ಮಾಡೋಕು. ಸ್ವಲ್ಪ ದಿನ ತಗೊಂಡಿರ ಅನ್ಕೊಂಡು ಹೇಳ್ತಿದ್ರಲ್ಲ ಎಲ್ಲರೂ.
ಇದು ಕಣಿ 50ರ ಸಂಭ್ರಮದ ಗಣಪತಿ ಕಣಿ. ಸೋಂಡ್ಲ ಕೈ ಮಾತ್ರ, ಹಿಂದೆಂತ ತೋರುದಿಲ್ಲ ಕಣಿ.
50 ಅಂತೇಳಿ ಬರ್ದಿರ್ ಕಾಣಿ ಅದ್ರೊಳಗೆ.
ಒಂದು 50 ಅಂತ ಬರ್ದಿದ್ರು. ಎಂಥ ಚಂದ ಕ್ರಿಯೇಟಿವಿಟಿ ಇತ್ತು ಅವರೆಲ್ಲ, ಒಳ್ಳೊಳ್ಳೆ ಗಣಪತಿ ಮಾಡ್ತ್ರ.
ಹಂಗೆ ಸ್ಟೇಜ್ ಮೇಲೆ ಕಾಣಿ ದೊಡ್ಡ ಗಣಪತಿ ಇಟ್ಟಿರ.
ಇದು ಉಡುಪಿಯಲ್ಲೇ ಅತಿ ದೊಡ್ಡ ಗಣಪತಿ ಕೋಟದ ಗಣಪತಿ.
ಹಂಗಾಗಿ ಕೋಟದ ಗಣಪತಿನ ದೊಡ್ಡ ಗಣಪ ಅಂತಲೇ ಕರೀತ್ರ. ತುಂಬ ದೊಡ್ಡ ಗಣಪತಿ ಇಲ್ಲಿದ್ದು.
ಕಣೆ.
ನಾವೊಂದು ಮಂಗಳಾರತಿ ಕೊಡ್ತು ದೇವರಿಗೆ ಕಣಿ. ಅಲ್ಲಿ ಸುಮಾರು ಸೇವೆ ಎಲ್ಲ ಇದ್ದಿತ್ತು ಕಣಿ. ಎಷ್ಟು ಚಂದ ಅಲಂಕಾರ ಮಾಡಿರ್ ಗೊತ್ತಾ, ಡೆಕೋರೇಷನ್ ಎಲ್ಲ ಕಾಣಿ ಎಂತ ಚಂದ ಮಾಡಿದ್ರು.
ನಮಗೆ ಖುಷಿ ಆಯ್ತು ಕಂಡು. ಹಾಗೆ ಕಣಿ ಈಚೆಗೊಂದು ಭಜನೆ ಕಾರ್ಯಕ್ರಮ ಆಗ್ತಾ ಇತ್ತು.
ಭಜ್ನಿಯು ಅಷ್ಟೇ ಒಳ್ಳೆ ಇತ್ತೈತ, ಒಳ್ಳೆ ಹೇಳ್ತ್ರು ಅವ್ರ ಭಜ್ನಿ ಕೇಂಬ ಕೇಂಬ ಅನ್ಸತ್ತೆ, ಅಷ್ಟು ಚಂದ ಮಾಡಿದ್ರು ಭಜ್ನಿಯು.
ಮತ್ತು ಇಲ್ಲಿದಿತ್ತಲ್ಲ ಪ್ರತಿ ಸಲ ಇದು 50ನೇ ವರ್ಷ ಅಂತಲ್ಲ, ಪ್ರತಿ ಸಲ ವಿಸರ್ಜನಾ ಮೆರವಣಿಗೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಬೇರೆ ಬೇರೆ ರೀತಿ ಟ್ಯಾಬ್ಲು ಹಾಗಿಂದೆಲ್ಲ ಇರುತ್ತೆ. ಈ ಸಲ ಅಂತೂ 50ನೇ ವರ್ಷ ಅಲ್ಲ, ತುಂಬ ಮತ್ತೂ ಗ್ರ್ಯಾಂಡಾಗಿ ಮಾಡ್ತಾರೆ ಅನ್ಸುತ್ತೆ.
ನಾವು ಆ ವಿಡಿಯೋ ತೆಗೆದ್ರೆ ಅದನ್ನು ಸಹ ಹಾಕತ್ತ.
ಹೌದದೇ, ಈ ಸಲ ಮಾತ್ರ ತುಂಬ ಗ್ರ್ಯಾಂಡ್ ಇರುತ್ತೆ. ನೀವೇನು ಹತ್ತಿರ ಅಂದ್ರೆ ಬಪ್ಪು ಕಾಪರ್ ಇದ್ದರೆ ವಿಸರ್ಜನಾ ಮೆರವಣಿಗೆ ಕಾಂಬಕ್ಕೂ ಬರ್ಲಕ್ಕ. ಹಾಗೇನೆ ಗಣಪತಿ ಎಲ್ಲ ತುಂಬ ಇಟ್ಟಿರಲ್ಲ, ಭಾಗ್ಯ ಇದು ಕಾಂಬುದೇ ಒಂದ್ಸಲ ಅಂದರೆ ಇನ್ನೊಂದು ಸ್ವಲ್ಪ ದಿನ ಇತ್ತಲ್ಲ ಗಣಪತಿ, ಹಾಗಾಗಿ ಬಂದು ನೀವು ಸಹ ಈ ಗಣಪತಿನ ಕಂಡು ದೇವರ ಆಶೀರ್ವಾದ ಪಡ್ಕೊಂಡು ಹೊಯ್ಲಕ್ಕ. ಒಂದೇ ಕಡೆ ಇಷ್ಟು ಗಣಪತಿ ಕಾಂಬಕ್ಕೆ ಸಿಕ್ಕುದು ತುಂಬ ರ್ಯಾರ್. ಹಾಗಾಗಿ
ಮತ್ತೆಂದಂದರೆ ಇದು ಗಣಪತಿ ವಿಸರ್ಜನೆ 4ನೇ ತಾರೀಕು, ಹಂಗಾಗಿ ನಿಮಗೆ ಹೆಂಗೋ ಟೈಮ್ ಮಾಡ್ಕೊ ಬರ್ಲಕ್ಕ, ಇನ್ನೂ ಒಂದು 4 ದಿನ ಇರತ್ತಲ್ಲ, ಆರಾಮಾಗಿ ಬರ್ಲಕ್ಕ ಕಣಿ. ಎಂಥ ಬೇರೆ ಬೇರೆ ಥರ ಗಣಪತಿ ಮಾಡಿದ್ರು, ಕಾಮದೊಂಥರ ಖುಷಿ ಆಯ್ತು ಕಣಿ. ಇದು ವಿಠಲ ಗಣಪತಿ ಎಷ್ಟು ಚಂದ ಮಾಡಿದ್ರು ಗೊತ್ತಾ ಇಲ್ಲಿ ಕಾಣಿ ಕಾಂಬಾತಿ.
ಅವ್ರ ತಲೆಗೆ ಹೆಂಗೆ ಹೊಳೆದಿರ್ಬೇಕು ಈ ಥರ ಎಲ್ಲ ಒಂದೊಂದು ಟೈಪ್ 50 ಟೈಪ್ ಗಣಪತಿ ಮಾಡ್ಕಂದ್ರೆ ಕ್ರಿಯೇಟಿವಿಟಿ ಒಂದು ಸೆಲ್ಯೂಟ್ ಕೊಡ್ಕ.
50ನೇ ವರ್ಷಕ್ಕೆ ಒಳ್ಳೊಳ್ಳೆ ಪ್ರೋಗ್ರಾಮು ಇತ್ತಾಯ್ತಾ, ತುಂಬ ಒಳ್ಳೆ ಪ್ರೋಗ್ರಾಮ್ ಇತ್ತು. ಹಾಗೆ 50 ಜನರಿಗೆ ಸನ್ಮಾನ ಕಾರ್ಯಕ್ರಮ ಎಲ್ಲ ಇತ್ತು.
ದಿನ ದಿನ ಸ್ಟೇಜ್ ಪ್ರೋಗ್ರಾಮ ಮತ್ತು ಬೇರೆ ಬೇರೆ ಡ್ಯಾನ್ಸ್ ಮಕ್ಕಳದ್ದು, ಹಾಗೆ ಭಜನಾ ಕಾರ್ಯಕ್ರಮ ಎಲ್ಲ ಇತ್ತಂಬ್ರ. ನಮಗೂ ಬಪ್ಪಕ ಮತ್ತು ಕಾಮಕ್ಕಾದ್ರೆ ನಾವು ಹಾತ್ ಕಾಮಕ್ಕಲ್ಲಿಗೆ.
ಸಾಂಸ್ಕೃತಿಕ ಕಾರ್ಯಕ್ರಮ ದಿನ ದಿನ ವೆರೈಟಿ ವೆರೈಟಿ ಎಲ್ಲ ಇತ್ತು ಕಾಮ್ಕೋಪರ್ ಹೋಗಿ ಕಾಣ್ಲಕ್ಕ.
ಹಾಗೆ ವಿಸರ್ಜನಾ ಮೆರವಣಿಗೆದು ವಿಡಿಯೋ ಆದರೆ ಅಪ್ಲೋಡ್ ಮಾಡತ್, ನಾವು ಟ್ರೈ ಮಾಡತ್ತೆ. ಅದು ರಾತ್ರಿ ಸುಮಾರು ಹೊತ್ತಾತ್, ಹಂಗಾಗಿ ಕಾಂತ ಆದರೆ ಟ್ರೈ ಮಾಡಿ ನಿಮಗೆ ತೋರ್ಸೋಕೆ ನಾವು ಟ್ರೈ ಮಾಡತ್ತೆ.
ಇದೆಲ್ಲದನ್ನು ಸಮುದ್ರಕ್ಕೆ ಹಾಕ್ತಾರೆ, ಅಂತಕಂದ್ರೆ ಸಮುದ್ರ ಹತ್ರ ಹತ್ತ. ಮತ್ತು 50 ಗಾಡಲ್ಲಿ ಇದನ್ನು ತಗೊಂಡು ಹೋತ್ರ ಅನ್ಸತ್ತ. ಮೊನ್ನೆ ಒಬ್ರು ಹೇಳಿದ್ರು ಹಾಗೆ ಒಂದೊಂದು ಗಣಪತಿನ ಒಂದೊಂದು ಗಾಡಲ್ಲಿ ತಗೊಂಡು ಹೋತ್ರೇನೋ ಅನ್ಕೊಂಡು ಹೇಳೋದು, ನಮ್ಗೆ ಗೊತ್ತಿಲ್ಲ ಹೆಂಗೆ ಮಾಡ್ತಾರೆ ಅಂದೇಳಿ. ಹಂಗೆ ಮಾಡ್ಬೋದೇನೋ, ಹಾಗಿದ್ರೆ ಒಂಥರ ಖುಷಿ ಆಯ್ತು ಕಾಮಕ್ಕೂ ಆ ದಿನ,
ಮತ್ತು ಟ್ಯಾಬ್ಲೋ ಎಲ್ಲ ಬಂದಿರತ್ತಲ್ಲ, ಅದು ಕಾಮಕ್ಕೆ ಇನ್ನೂ ಖುಷಿ ಆತ್. ಆ ಲೈನಲ್ಲಿ ಇಪ್ಪು ಮನೆಯವರಿಗೆಲ್ಲ ಒಂಥರ ಹಬ್ಬದ ಥರನೇ, ಎಂತಕ್ಕಂದರೆ ಆ ಲೈನಲ್ಲಿ ಸುಮಾರು ಮನೆ ಇತ್ತ, ಸೊ ಬೀಚವ್ರಿಗೆ ಹೋಪುದ್ರು ಅವರಿಗೆ. ಹಂಗಾಗಿ ಅವರೆಲ್ಲ ಮನೆಯವರೆಲ್ಲ ಹೊರಗೆ ನಿಂತ್ಕೊಂಡು ಒಳ್ಳೆ ಮಡಿ ಕಾಂತ ಇರ್ತ್ರು.
ಒಂಥರ ಖುಷಿ ಆಯ್ತು ಕಾಮಕ್ಕೂ. ನಮ್ಗೆ ಈ ಗಣಪತಿ ಎಷ್ಟು ಕಂಡಷ್ಟು ಖುಷಿ, ಒಂಥರ ಹಬ್ಬದ ವಾತಾವರಣನೇ ಇರತ್ತೆ. ಅವತ್ತು ಹಂಗೆ ನಾವು ಅಲ್ಲಿ ಹೋಯ್ತಲ್ಲ, ಅಷ್ಟಪ್ಪ ಜನ ಇದ್ದೀರ, ಎಲ್ಲ ವೀಡಿಯೋ ಮಾಡ್ತಿದ್ರು, ಆ ದೇವ್ರನ್ನ ಕಾಣ್ತಿದ್ರು,
ಎಲ್ಲರಿಗೂ ಒಂಥರ ರೋಮಾಂಚನ ಅಂದ್ರೆ ಅಷ್ಟು ಗಣಪತಿ ಒಟ್ಟಿಗೆ ಅದು ವೆರೈಟಿ ವೆರೈಟಿ ಎಂತ ಚಂದ ಅಂದರೆ ಹೇಳೋಕ್ಕಾತಿಲ್ಲ.
ಹೌದು, 50 ಗಣಪತಿ ಅಂದರೆ ನಾವು ಒಂದೇ ಕಡೆಯಲ್ಲಿ 50 ಗಣಪತಿ ಕಂಡ್ರೆ ನಮ್ಮ ಅದೃಷ್ಟ ಅಂತಲೇ ಹೇಳಕ್ಕೆ.
ಅದು ನಾವು ಇದು ಫಸ್ಟ್ ಟೈಮ್ ಈಗ ಇದು ಲಾಸ್ಟಿಗೆ ಈಚೆಗೆ ಇಟ್ಟದ್ದು.
ಜ್ಯೋತಿರ್ಲಿಂಗ ಕಣಿ ಎಷ್ಟು ಚಂದ ಎಲ್ಲ ಕಣಿ, ಎಲ್ಲ ಗಣಪತಿನೂ ಈಗ ಕಂಡೈತ್ ಕಣಿ. 50 ಗಣಪತಿ ಅಂತೂ ಕಾಂತ ನಾವು.
ಎಷ್ಟು ಚಂದ ಅಲಂಕಾರ, ಎಲ್ಲದಕ್ಕೂ ಹೂವು ಹಾಕಿ ಕಣಿ, ಆ ಡೆಕೋರೇಷನ್ ಅದೆಲ್ಲ ಎಷ್ಟು ಚಂದ ಮಾಡಿ ಎಲ್ಲ ಬಂದರೆಲ್ಲ ವಿಡಿಯೋ ಮಾಡೋದು ಎಂತಕ್ಕಂದ್ರೆ ಅವ್ರಿಗೆ ಒಂಥರ ಖುಷಿ, ಇಷ್ಟು ಗಣಪತಿ ಯಾರು ಒಟ್ಟಿಗೆ ಕಂಡಿಪ್ಪುದಿಲ್ಲಲ್ಲ ಹಂಗಾಗಿ ಕಣಿ ಎಂತ ಎಷ್ಟು ಸುಮಾರು ಜನ ಇದ್ದೀರೈತೆ ನಾವು ಅಲ್ಲಿ ಬಂದಾಗ.
ಹಾಗೆ ನಾವು ಅಮೃತೇಶ್ವರಿಗೂ ಒಂದು ಹಣ್ಕಾಯಿ ಎಲ್ಲ ಮಾಡಿ ಕೈ ಮುಗ್ದು ಬಂತ.
ಅಲ್ಲಿ ಫಸ್ಟ್ ಅಮ್ಮನ ಹತ್ರ ಹೋದ್ದು, ಕಡಿ ಮಗನ ಕಂಬ ಬಂದದ್ದು. ಮಗಂದು ಒಂದೊಂದು ಅವತಾರ ಕಂಡು ಒಂಥರ ಖುಷಿ ಆಯ್ತು ನಮಗೆ ಕಣಿ, ಎಷ್ಟು ಚಂದ ಇತ್ತು. ನೀವು ಆದರೆ ಬಂದು ಕಾಣಿ ಕೋಟಕ್ಕೆ, ಅಮ್ಮನ ದರ್ಶನನೂ ಆತು ಮಗನ ದರ್ಶನನೂ ಆತು. ಹಂಗಾಗಿ.
ಈ ಸಲ ಮಾತ್ರ ನಾವು ಸಾಲಿಗ್ರಾಮ ಕೋಟ ಅಂದೇಳಿ ತುಂಬ ಗಣಪತಿ ಕಾಂತ ಮಾತ್ರ.
ನಮ್ಮ ಇವತ್ತಿನ ಗಣಪತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಮರ್ಯಾದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you friends.